ಕಾಮತಿನ ಕೊರಚು ನಮಸ್ಕಾರ. ಉದಯ ರಾಗಾचे आठा ಪದ್ಯ ರಾಗನ್ ಸ್ವಾಮಿ ಸುಪ್ರಭಾತ सांगत असले. ಏಳು ಶ್ರೀ ಗುರುರಾಯ ಬೆಳಗಾಯಿತೆಂದು ಧೂಳಿ ದರುಶನ ಕೊಡಿರಿ ಈ ವೇಳೆ ಶಿಷ್ಯರಿಗೆ. ಏಳು ಗುರು ರಾಘವೇಂದ್ರ ಏಳು ದಯಗುಣ ಸಾಂದ್ರ, ಏಳು ವೈಷ್ಣವ ಕುಮುದ ಚಂದ್ರ ಶ್ರೀ ರಾಘವೇಂದ್ರ. ಏಳು ಶ್ರೀ ಗುರುರಾಯ ಬೆಳಗಾಯಿತೆಂದು ಧೂಳಿ ದರುಶನ ಕೊಡಿರಿ ಈ ವೇಳೆ ಶಿಷ್ಯರಿಗೆ. ಹಸನ ವ್ಯಸನಗಳಿಲ್ಲವೆಂಬ ವ್ಯಸನಗಳಿಲ್ಲ, ಮಸುಕಾಗಿ ಮೋಸದಲ್ಲಿ ಮೋಹಿಸಿದೇನಲ್ಲ. ಅಸುರಾರಿಯ ಸ್ಮರಿಸದೆ ಪಶುವಿನೊಲು ಈ ದೇಹ, ವಸುಮತಿಯೊಳು ಬಹಳ ಸಗೆಟ್ಟಿತಲ್ಲ. ಏಳು ಶ್ರೀ ಗುರುರಾಯ ಬೆಳಗಾಯಿತೆಂದು ಧೂಳಿ ದರುಶನ ಕೊಡಿರಿ ವೇಳೆ ಶಿಷ್ಯರಿಗೆ. ನಾನು ನನ್ನದು ಎಂದು ಹೀನ ಮನಸ್ಸಿಗೆ ತಂದು ಏನು ಮಾಡುವ ಕರ್ಮ ನಾನೇ ಹೌದೆಂದು ಸ್ವಾಮಿ ಕರ್ತತ್ವವನು ತಿಳಿಯಲಿಲ್ಲ ನಾನೊಂದು, ನೀನೇ ಉದ್ಧರಿಸಯ್ಯ ದಿನದಯಾ ಸಿಂಧು. ಏಳು ಶ್ರೀ ಗುರುರಾಯ ಬೆಳಗಾಯಿತೆಂದು ಧೂಳಿ ದರುಶನ ಕೊಡಿರಿ ವೇಳೆ ಶಿಷ್ಯರಿಗೆ. ಅನ್ಯರ ಕೈಯಲ್ಲಿ ನಿನ್ನವರ ನರಸಿಯುವುದು ಅನ್ಯಾಯವಾಯ್ತು ಬಾಬನ್ನ ಗುರುರಾಯ. ಎನ್ನ ಮಾತಲ್ಲವಿದು ನಿನ್ನ ಮಾತೇ ಸರಿ, ಮನ್ನಿಸು ಆಗು ಪ್ರಸನ್ನ ಗುರುರಾಯ. ಏಳು ಶ್ರೀ ಗುರುರಾಯ ಬೆಳಗಾಯಿತೆಂದು ಧೂಳಿ ದರುಶನ ಕೊಡಿರಿ ಈ ವೇಳೆ ಶಿಷ್ಯರಿಗೆ. ವೇದಶಾಸ್ತ್ರಗಳನ್ನು ಓದಿ ಪೇಳ್ದವನಲ್ಲ, ಭೇದ ಭೇದವನು ತಿಳಿಯಲಿಲ್ಲ. ಸಾಧು ಸಜ್ಜನರ ಸಹವಾಸ ಮೊದಲೇ ಇಲ್ಲ, ಹೀಗಾಗಿ ಮಾನ ಮಾರಿಸಿದೆ ಉಳಿಸಲಿಲ್ಲ. ಏಳು ಶ್ರೀ ಗುರುರಾಯ ಬೆಳಗಾಯಿತೆಂದು ಧೂಳಿ ದರ್ಶನ ಕೊಡಿರಿ ಈ ವೇಳೆ ಶಿಷ್ಯರಿಗೆ. ಆಸೆಗೊಳಗಾದೇನು ಹೇಸಿ ಮನುಜನು ನಾನು, ಕ್ಲೇಶ ಭವಸಾಗರದೊಳಿಸುತ್ತಿಹೆನು. ಏಸು ಜನ್ಮದಿಯನ್ನ ಘಾಸಿ ಮಾಡಿದಿ ಮುನ್ನ, ದಾಸನಾಗುವೆ ತೋರೋ ಪ್ರಸನ್ನ ವೆಂಕಟನ. ಏಳು ಶ್ರೀ ಗುರುರಾಯ ಬೆಳಗಾಯಿತೆಂದು ಧೂಳಿ ದರುಶನ ಕೊಡಿರಿ ವೇಳೆ ಶಿಷ್ಯರಿಗೆ. ಸಗळ्यांक आयकल्ले धन्यवाद.